ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Jayanth S Chakravarthy. So Kannada Filmistry ಇವತ್ತಿನ ಹೊಸ ಕಣ್ಣಿನಲ್ಲಿ ಇದೇ ವಾರ ರಿಲೀಸ್ ಆಗ್ತಿರುವಂಥ ಮ್ಯಾಕ್ಸಿಮಮ್ ಮಾಸ್ Max ಸಿನಿಮಾದ ಸೊ ಆರ್ಟಿಸ್ಟ್ಗಳು ನಮ್ಮ ಜೊತೆ ಇದ್ದಾರೆ. ಸುಧಾ ಮೇಡಮ್, ನಿಮಗೆ ಸ್ವಾಗತ.
ನಮಸ್ತೆ, ಚೆನ್ನಾಗಿದೆ,
ಹೇಗಿದ್ದೀರಾ? ಸೂಪರ್. ಆ್ಯಂಡ್ ಪ್ರವೀಣ್ ಸರ್, ನಿಮಗೂ ಕೂಡ ಸ್ವಾಗತ. ನೀವು ಚೆನ್ನಾಗಿದ್ದೀರಾ? ಅಯ್ಯೋ ಸರ್, ನೀವು ಫಸ್ಟೇ ಹೇಳ್ಬಿಟ್ರೆ ನಮ್ಗೆ ಟೆನ್ಷನ್ ಆಗ್ಬಿಡುತ್ತೆ. ಸೊ ದೊಡ್ಡವರು, ಸೊ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಆ್ಯಂಡ್ ಸುಕೃತ ಮೇಡಮ್, ನಿಮಗೂ ಕೂಡ so welcome.
Thank you, ನಮಸ್ಕಾರ.
ಆ್ಯಂಡ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಾನು ಆವಾಗಲೇ ಮಾತಾಡ್ತಿದ್ವಿ. ಸೊ Black ಎಲ್ಲ ಅದರಲ್ಲೂ ಬ್ಲ್ಯಾಕ್ ಇದೆ, ನಾನೊಬ್ಬನೇ ಬ್ಲ್ಯಾಕ್ ಇಲ್ಲ ಅಷ್ಟೇ.
Black black.
ಸೊ ಮೇಡಮ್ ಹೇಳಿ, so Max, so maximum mass, so ಅವ್ರ ಮಾಸ್ಗೆ ಅಂತಲೇ ಹೆಸರಾಗಿರುವಂತಹ Kichcha Sudeep ಸರ್ ಅವ್ರಿಗೆ ಅಮ್ಮ ಆಗಿ ಸಿನಿಮಾದಲ್ಲಿ ಅಭಿನಯಿಸ್ತಿದ್ದೀರಾ. ಸೊ ಹೇಗೆ ಅನಿಸ್ತಿದೆ ನಿಮಗೆ?
ತುಂಬ ಖುಷಿ ಆಯಿತು. ಬಚ್ಚನ್ನಲ್ಲಿ ಅವ್ರ ಅಮ್ಮ ಮಾಡಿದೆ, ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಸುದೀಪ್ ಸರ್ಗೆ ಅಮ್ಮ ಮಾಡೋದು ಅಂದರೆ ಅದು ಒಂಥರ it's A privilege ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಇನ್ವಾಲ್ವ್ ಆಗಿ ನಮಗೆ ಒಂದು ಗೈಡೆನ್ಸ್ ಕೊಡ್ತಾರೆ, ಮತ್ತು ಈ ಸೀನೇ ಒಂದು ಅಪ್ಲಿಫ್ಟ್ ಮಾಡ್ತಾರೆ ಅವರು. So acting with him is a real pleasure.
ನನ್ನ ಸೆಕೆಂಡ್ ಪ್ರಶ್ನೆ ಅದೇ ಆಗಿತ್ತು. ಬಚ್ಚನಲ್ಲಿ ಅಮ್ಮ ಮಾಡಿದ್ರಿ, ಅದರಲ್ಲೂ ಸಹ ಒಂಥರ ಕಂಪ್ಲೀಟ್ ಮಾಸ್ ನೆಕ್ಸ್ಟ್ ಲೆವೆಲ್, ಒಂಥರ ಈ ಏನಂತಾರೆ ಸೈಕೋ ಥರ ಪಾತ್ರ ಅದು, ಅಷ್ಟು ಚೆನ್ನಾಗಿ ನಿಭಾಯಿಸಿದ್ರು. ಅದರಲ್ಲೂ ಸಹ ನೀವು ಅಮ್ಮ ಆಗಿದ್ರೆ, ಇದರಲ್ಲೂ ಸ್ವಲ್ಪ ನೋಡೋಕ್ಕೆ ಫುಲ್ ಕಂಪ್ಲೀಟ್ ಮಾಸ್ ಇದೆ, ಇದರಲ್ಲೂ ಸಹ ಅಮ್ಮ ಆಗಿದ್ದೀರಾ. ಸೊ ಒಂದು ಸ್ವಲ್ಪ ಸಿಮಿಲಾರಿಟಿ ಇದೆ ಅಂತ ಅನಿಸ್ತಿಲ್ವ? ಅಂದರೆ ಸುದೀಪ್ ಸರ್ ಅವರ ಇದಕ್ಕೆ ಕ್ಯಾರೆಕ್ಟರ್ಗೆ.
ಇಲ್ಲ, ಸಿಮಿಲರ್ ಇಲ್ಲ, ಇಲ್ಲ ಇಲ್ಲ, ಟೋಟಲಿ ಡಿಫ್ರೆಂಟ್. ನನ್ನ ಕ್ಯಾರೆಕ್ಟರ್ ಅಮ್ಮ ತುಂಬ ವಿಭಿನ್ನವಾಗಿರೋಕ್ಕೆ ಸಾಧ್ಯ ಇಲ್ಲ. ಅಮ್ಮ ಎಲ್ಲ ಕಡೆ ಅಮ್ಮನೇ, ಬಟ್ ಸ್ಟೋರಿ ವೈಸ್ ತುಂಬ ಡಿಫ್ರೆಂಟು.
ಓಕೆ.
ಆ್ಯಂಡ್ ನೀವು ಸರ್ನ ಬೇರೆ ಗೆಟಪ್ಪಲ್ಲಿ ಬೇರೆ ಒಂದು ರೀತಿಲೇ ನೋಡ್ಬೋದು ಈ ಸಿನಿಮಾಲಿ. ಆ್ಯಂಡ್ ಫ್ಯಾನ್ಸ್ಗೆ ಒಂದು ರಸದ ಉತ್ತಣ ಅಂತ ಹೇಳ್ಬೋದು.
ಆ್ಯಂಡ್ ಮೇಡಮ್, ನಿಮಗೆ ನಮಗೊಂದು ಎಲ್ಲೋ ಒಂದು ಕಡೆ ಬೇಜಾರಾಗಿತ್ತು, Kichcha ಫ್ಯಾನ್ಸ್ ಆಗಿರ್ಬೋದು ಎಲ್ಲರಿಗೂ, ಅಂದರೆ ಹೀರೋಯಿನ್ ಇಲ್ಲ ಸಿನಿಮಾದಲ್ಲಿ ಅಂತ. ಆಮೇಲೆ ಒಂದು ಟೂ ಸಂಯುಕ್ತ ಮೇಡಮ್, ನೀವು ಅಲ್ಲ ಇವರೆಲ್ಲ ಹೆಂಡ್ರಾದಾಗ ಓಕೆ ಕಲರ್ಫುಲ್ ಆಗಿದೆ ಅಂತ ಅನ್ನಿಸ್ತು. ಸೊ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಸೊ ನೀವು ಏನು ಮಾಡ್ತೀರಾ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಅಂದರೆ ನೀವು ಹೇಳ್ದಂಗೆ ಹೀರೋಯಿನ್ ಅನ್ನೋದು ಒಂದು ರೊಮ್ಯಾನ್ಸ್ ಆಸ್ಪೆಕ್ಟಿಗೆ ಅಂತ ಬೇಕಾಗಿರುತ್ತೆ. ಸೊ ಈ ಸಿನಿಮಾ ಹೇಗಿದೆ ಅಂದರೆ ಕಂಪ್ಲೀಟ್ ಕಮರ್ಷಿಯಲ್ ಜಾನರ್ ಆದ್ರೂ ಲಾಜಿಕ್ ಮಿಸ್ ಆಗಿಲ್ಲ. ಸೊ ಫೋರ್ಸ್ಫುಲ್ ರೊಮ್ಯಾನ್ಸ್ ಅವಶ್ಯಕತೆ ಇಲ್ಲ. ನೀವು ಹಾಗೆ ನೋಡೋಕ್ಕೋದ್ರೆ ವಿಕ್ರಾಂತ್ ರೋಣದಲ್ಲೂ ದೋ ಮಿಲನ ಅವ್ರು ಪೇರ್ಡ್ ಆಗಿದ್ರು, ಬಟ್ ರೊಮ್ಯಾಂಟಿಕ್ ಟ್ರ್ಯಾಕ್ ಅಂತ ಅಂದರೆ ಒಂದು ಸ್ಟೋರಿ ಟ್ರ್ಯಾಕ್ ಅಂತ ಇರಲಿಲ್ಲ. ಹಾಗೆ ಸ್ಟೋರಿಗೆ ಬೇಕಾಗಿರೋ ರೀತಿಯಲ್ಲಿ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಪಾತ್ರ ನಂದಿರಲಿ, ಸಂಯುಕ್ತ ಹೊರನಾಡದಿರಲಿ, ಆ್ಯಂಡ್ ಬೇರೆ ಎಲ್ಲ ಆ್ಯಕ್ಟರ್ಸು, ಉಗ್ರಂ ಮಂಜು, ಪ್ರವೀಣ್, ಬೇರೆ ಎಲ್ಲ ಆ್ಯಕ್ಟರ್ಸ್ದು ಪಾತ್ರ ಹೇಗಿದೆ ಅಂದರೆ, ಲೈಕ್ ಈಕ್ವಲ್ ಸ್ಪೇಸ್ ಇದ್ದು ಈಕ್ವಲ್ ಪ್ರಾಮಿನೆನ್ಸ್ ಇದೆ, ಒಂದು ಗ್ರಾಫ್ ಇದೆ ಒಂದು ಪಾತ್ರಕ್ಕೆ. ಎಲ್ಲ ರೀತಿಯ ಒಂದು ಎಮೋಷನ್ಸ್ನ ನಾವು ಸ್ಕ್ರೀನಲ್ಲಿ ತೋರಿಸ್ಬೋದು ಅಂತ ಒಂದು ಗ್ರಾಫ್ ಕೊಟ್ಟಿದ್ದಾರೆ. ಒಂದು ಪೊಲೀಸ್ ಕಾಪ್ ಅಂದ ತಕ್ಷಣ ಬೋಲ್ಡ್, ಆಮೇಲೆ ಫೈಟ್, ಅದು ಇದು ಅಂತ ಇರುತ್ತೆ. ಅದ್ರ ಜೊತೆ ಒಂದು ಇಮೋಷನ್ಸ್, ನಗು, ಡಾನ್ಸ್, ಔಟ್ ಆ್ಯಂಡ್ ಔಟ್ ಒಂದು ಎಲ್ಲ ಎಲಿಮೆಂಟ್ಸ್ ಏನು ಒಂದು ಸಿನಿಮಾಗೆ ಬೇಕು, ಒಂದು ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಬೇಕು, ಆ ಎಲ್ಲ ಎಲಿಮೆಂಟ್ಸ್ನ ನಮಗೆ ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಆ್ಯಂಡ್ ಸರ್ ನಮಗೆ ಅಷ್ಟೇ ನೀಟಾಗಿ ನಮ್ಮೆಲ್ಲರಿಗೂ ಆ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡ್ತಾ, ನಮಗೂ ಆ ಒಂದು ಪ್ರಾಮಿನೆನ್ಸ್ ಕೊಡ್ತಾ, ನಮ್ಮನ್ನು ತಿದ್ದುತ್ತಾ, ನಮ್ಮಲ್ಲಿರೋ ಬೆಸ್ಟ್ ಪರ್ಫಾರ್ಮೆನ್ಸ್ನ ಹೊರಗೆ ತರಿಸ್ತಾ, ಲೈಫ್ ಎಕ್ಸ್ಪೀರಿಯನ್ಸ್ ಇರಲಿ ಅಥವಾ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಇರಲಿ, ಮೂವಿ ಎಕ್ಸ್ಪೀರಿಯನ್ಸ್, ಎಲ್ಲ ರೀತಿಲೂ ಅವ್ರ ಜೊತೆ ಇದ್ದು ನಮ್ಮನ್ನು ಒಂದು ಬೆಟರ್ ಹ್ಯೂಮನ್ ಮಾಡಿದ್ದಾರೆ.
ಓಕೆ. ಪ್ರವೀಣ್ ಸರ್, ಸೊ ನನ್ಗೆ ಅನ್ಸಿದ್ದು ಅಂದ್ರೆ ಸರ್, ಸುದೀಪ್ ಸರ್ ಜೊತೆ ಅಂದ್ರೆ ಸುಮ್ಮನೆ ಹಾಗೆ ಅವ್ರ ಜೊತೆಗೆ ಇದ್ಬಿಟ್ರೆ ಸಾಕು, ಅವ್ರ ಸ್ವ್ಯಾಗು ಅವ್ರ ಸ್ಟೈಲು ಸ್ವಲ್ಪ ಹಂಗೆ ಮಾಡ್ಬೇಕು ಅಂತ ಅನ್ಸುತ್ತಲ್ವ ಎಲ್ಲರಿಗೂ, ಅವ್ರ ತರ ಇರ್ಬೇಕು ಅಂತ ಅನ್ಸುತ್ತ?
100% ಅನ್ಸುತ್ತೆ. ಅವ್ರು ಹೆಂಗೆ ಕ್ಯಾರಿ ಮಾಡ್ತಾರ ಅಂದರೆ ಇವಾಗೆಲ್ಲ ನಾ ಇವೆಂಟ್ಗಾಗಲಿ ಎಲ್ಲ ನಾ ಸೆಟ್ಗೆ ಹೋಗ್ಬೇಕಾರೆ ಅದೊಂದು <clears throat> carry ಮಾಡ್ತಾರೆ ಅವರನ್ನ, ಅದು ನಮ್ಗೆಲ್ಲರಿಗೂ ಫಾಲೋ ಮಾಡಬೇಕು ಅನ್ಸುತ್ತೆ. ಬಟ್ ಕಲಿಯೋಕ್ಕೂ ಟ್ರೈ ಮಾಡ್ತೀವಿ, ಬಟ್ ಕಷ್ಟ, ಯಾಕೆಂದರೆ ಪೀಸ್ ಒಂದೇ ಅದು <laughs> ವರ್ಲ್ಡಲ್ಲಿ. ಸೊ ಅವ್ರದ್ದೊಂದು ಆರ ಇದೆಯಲ್ಲ, ಅದೇ ಒಂಥರ ಗೆಸ್ಚರ್ ಥರ ಅದು.
ಹೌದು, ಅದೇ ತರ ಸ್ಟೈಲು. ಸೊ ನಿಮ್ ನೋಡ್ತಾ ಇದ್ರೆ ಸ್ವಲ್ಪ ಹಂಗೆ ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ.
Thank you sir.
So ಸಿನಿಮಾದಲ್ಲಿ ಹೇಗಿರ್ತೀರಾ ಸರ್?
ಅದೇ ಅವ್ರು ಹೇಳ್ದಂಗೆ, ಸುಕೃತ ಮತ್ತು ಮ್ಯಾಮ್, ಸುಧಾ ಮ್ಯಾಮ್ ಹೇಳ್ದಂಗೆ ಎಲ್ಲರಿಗೂ ಒಂದು ಈಕ್ವಲ್ ವೆಯ್ಟೇಜ್ ಇರೋದು, ಎಲ್ಲ ಪಾತ್ರನೂ ಒಂದಕ್ಕೊಂದು ಕನೆಕ್ಷನ್ ಇದೆ, ಇಂಟರ್ಲಿಂಕ್ಸ್ ಇದೆ. ಯಾಕೆಂದರೆ ಎಲ್ಲ ಪಾತ್ರನೂ ಇದು ಒಂದು ಸೀನ್ ವಾವ್ ಮಾಡುತ್ತೆ, ಇಲ್ಲ ಸ್ಟೋರಿಗೆ ಕನೆಕ್ಟೆಡ್ ಆಗಿರುತ್ತೆ. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗೆ ಎಲ್ಲ ಪಾತ್ರನೂ ಇಂಪಾರ್ಟೆಂಟ್, ಯಾವುದು ಇಲ್ಲಿ ಚಿಕ್ಕದು ದೊಡ್ಡದು ಏನೂ ಇಲ್ಲ. ಎಲ್ರದ್ದು ಪಾತ್ರ ಚೆನ್ನಾಗಿದೆ, ಬಟ್ ಆಮೇಲೆ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟೇ ಹೇಳ್ಬೋದಷ್ಟೇ.
ಅಂದ್ರೆ ನಿಮ್ ಪಾತ್ರದ ಬಗ್ಗೆ ಹೇಳ್ಬಾರ್ದು ಅಂತ ಹೇಳಿ ನೀವು ಬಿಟ್ಬಿಟ್ಟು ಬೇರೆ ಎಲ್ಲಾರ್ದು
ಹಂಗಂತ ಅಲ್ಲ,
He is a very handsome biker.
ಹೇಳಿದ್ರಿ. Okay
ಒಂದು ಬೈಕರ್ ರೋಲ್ ಪ್ಲೇ ಮಾಡಿದ್ದೀನಿ, ಬಟ್ ಚೆನ್ನಾಗಿದೆ. ಇಷ್ಟೇ ಹೇಳೋಕ್ಕಾಗೋದು, ಇನ್ನು ಜಾಸ್ತಿ ಹೇಳಿದ್ರೆ ಸ್ಟೋರಿನೇ ಹೇಳ್ಬೇಕು ನಾವು.
ಓಕೆ, ಹೌದು. ಆಕ್ಚುಲಿ ಒನ್ ನೈಟ್ ಅಲ್ಲಿ ನಡೆಯೋ ಸ್ಟೋರಿ ಬೇರೆ ತುಂಬಾ ಕಾಂಪ್ಲಿಕೇಟೆಡ್, ಟೈಟ್ ಆಗಿರುತ್ತೆ ಅಂತ ಅನ್ಸುತ್ತೆ.
ಒಂದು ಆಫ್ಟರ್ನೂನಲ್ಲಿ ಮುಗಿಸ್ದಂಗಿರುತ್ತೆ ಆಮೇಲೆ.
ಹೌದು.